ವೀಕ್ಷಕರೇ, ಈ ಮೂವಿ ಸ್ಟಾರ್ಟ್ ಆದಾಗ ಅನಂತ್ ಎಂಬ ವ್ಯಕ್ತಿನ ನಮಗೆ ತೋರಿಸ್ತಾರೆ. ಆತ ಡೆಡ್ ಬಾಡಿ ಸಾಗಿಸುವ ಒಂದು ವಾಹನ ಓಡಿಸ್ತಿದ್ದಾನೆ. ಹಾಸ್ಪಿಟಲ್ ಇಂದ ಡೆಡ್ ಬಾಡಿ ಸ್ಮಶಾನದವರೆಗೂ ತಲುಪಿಸುವುದೇ ಈತನ ಕೆಲಸ. ಇದರ ಜೊತೆ ಅನಂತ್ಗೆ ಒಂದು ಸ್ಪೆಷಲ್ ಪವರ್ ಇದೆ. ಈತನಿಗೆ ಆತ್ಮಗಳು ಕಾಣಿಸುತ್ತೆ. ಈ ಶಕ್ತಿ ಎಲ್ಲಿಂದ ಬಂದಿರೋದು ಅಂತ ಈತನಿಗೂ ಗೊತ್ತಿಲ್ಲ. ಅನಂತ್ಗೆ ತನ್ನ ಫಾಸ್ಟ್ ಲೈಫ್ ಬಗ್ಗೆ ಸ್ವಲ್ಪನೂ ನೆನಪಿಲ್ಲ. ಈತ ಇಲ್ಲಿ ಏನ್ ಮಾಡ್ತಿದ್ದಾನೆ, ಯಾಕೆ ಇದೇ ಕೆಲಸ ಮಾಡ್ತಿದ್ದಾನೆ ಅಂತಾನೂ ಗೊತ್ತಿಲ್ಲ. ಕೆಲಸದಲ್ಲಿ ಮಾತ್ರ ನೆಮ್ಮದಿ ಇತ್ತು ಈತನಿಗೆ. ಆ ರಾತ್ರಿ ಕೂಡ ಆತ ಎರಡು ಡೆಡ್ ಬಾಡಿ ತಂದಿದ್ದ. ಅವರನ್ನ ಬಿಟ್ಟು ವಾಪಸ್ಸು ಹೋಗ್ಬೇಕಾದ್ರೆ ನೋಡ್ತಾನೆ, ಆ ಸತ್ತಿರುವ ಎರಡು ದೇಹದ ಆತ್ಮಗಳು ಇವನ ಗಾಡಿಯಲ್ಲಿ ಕುಂತಿದ್ವು. ಅನಂತ್ಗೆ ಇದು ಕಾಮನ್ ಆಗಿತ್ತು. ಈ ತರ ಆತ್ಮಗಳು ಕಾಣೋದು ಅವನಿಗೆ ಹೊಸದೇನಲ್ಲ. ಆತ ಏನೂ ಮಾತಾಡದೆ ಅಲ್ಲಿಂದ ತನ್ನ ಮನೆ ಕಡೆ ಹೊರಡ್ತಾನೆ. ಆ ಆತ್ಮನು ಇವನ ಹಿಂದೆನೆ ಮನೆಯವರೆಗೂ ಬಂದಿದ್ವು. ಅನಂತ್ ಒಬ್ಬ ಮಾಂತ್ರಿಕನೂ ಆಗಿದ್ದ. ಮನೆ ಹೊರಗೆ ಒಂದು ಹೋಮಾನ ರೆಡಿ ಮಾಡ್ತಾನೆ, ಮಂತ್ರ ಜಪ ಮಾಡ್ತಾನೆ. ಆಗ ಆ ಆತ್ಮ ಇವನ ಎದುರುಗಡೆ ಬಂದು ನಿಲ್ತವೆ. ಆಗ ಶಬರಿ ಮಂತ್ರ ಜಪ ಮಾಡ್ತಾ ಹೇಳ್ತಾನೆ, ನಿಮಗೆ ಈ ಪ್ರಪಂಚದಲ್ಲಿ ಯಾವತ್ತಿಗೂ ಮುಕ್ತಿ ಸಿಗಲ್ಲ, ನಾನ್ ನಿಮ್ಗೆ ಅಪ್ಪಣೆ ಕೊಡ್ತೀನಿ, ನಿಮ್ಮ ಪ್ರಪಂಚಕ್ಕೆ ಹೊರಟು ಹೋಗಿ ಅಂತ ಹೇಳಿದಾಗ ಆ ಆತ್ಮಗಳ ಬಾಯಿಂದ ಹೊಗೆ ತರ ಬರುತ್ತೆ. ಜೊತೆಗೆ ಆ ಆತ್ಮನೂ ಅಲ್ಲಿಂದ ಹೋಗಿ ಬಿಡ್ತವೆ. ಇದಾದ್ಮೇಲೆ ಆತ ಸ್ನಾನ ಮಾಡಿ ಅಡುಗೆ ಮಾಡ್ಕೊಂಡು ಊಟ ಮಾಡಿ ಮಲಗ್ತಾನೆ. ಸ್ವಲ್ಪ ಸಮಯದ ಬಳಿಕ ಅನಂತ್ ಒಂದು ರೂಮ್ಗೆ ಹೋಗ್ತಾನೆ. ಅಲ್ಲಿ ಸುಮಾರು ಮಡಿಕೆಗಳಿದ್ವು. ಇನ್ನೊಂದು ಕಡೆ ಒಂದು ಹುಡುಗಿ ಡೆಡ್ ಬಾಡಿ ಬಿದ್ದಿತ್ತು. ಆ ಬಾಡಿ ಪಕ್ಕ ಒಂದು ಬಾಕ್ಸ್ ಇಟ್ಟಿರೋದು ಈತ ನೋಡ್ತಾನೆ. ಸಡನ್ ಆಗಿ ಆ ಹುಡುಗಿ ಎದ್ದು ಕೂರುತ್ತೆ ಮತ್ತು ಇವನನ್ನ ನೋಡಿ ಬಾರ್ದು ಅಂತ ಹೇಳುತ್ತೆ. ಅಷ್ಟರಲ್ಲಿ ಅನಂತ್ಗೆ ನಿದ್ರೆಯಿಂದ ಎಚ್ಚರ ಆಗ್ತಾನೆ. ಅಂದ್ರೆ ಇದೆಲ್ಲ ಅವನ ಕನಸಲ್ಲಿ ನಡೆದಿರುತ್ತೆ. ಅದೇ ಸಮಯ ಅನಂತ್ಗೆ ಒಂದು ಕಾಲ್ ಬರುತ್ತೆ. ಆ ಕಡೆಯಿಂದ ಹೇಗಿದೆಯಾ ಅನಂತ್, ತುಂಬಾ ದಿನ ಆಗಿದೆ ನಿನ್ನ ಜೊತೆ ಮಾತಾಡಿ ಅಂತ ಹೇಳ್ತಾನೆ. ಈ ವ್ಯಕ್ತಿ ಅನಂತ್ನ ಚಿಕ್ಕೋನಿರುವಾಗಿಂದಲೂ ಸಾಕಿ ಬೆಳೆಸಿದ್ದ. ಈತನಿಗೆ ದಾದುಬಾ ಅಂತ ಎಲ್ಲರೂ ಕರೀತಾರೆ. ಆಗ ಅನಂತ್ ಹೇಳ್ತಾನೆ, ನಾನು ಚೆನ್ನಾಗಿದ್ದೀನಿ, ಮತ್ತೆ ನಂಗೆ ಅದೇ ತರ ಕನಸು ಬೀಳ್ತಿವೆ, ಅದೇ ಹುಡುಗಿ ಕನಸಲ್ಲಿ ಬರ್ತಿದೆ ಅಂತ ಹೇಳ್ತಾನೆ. ಆಗ ದಾದುಬಾ ಹೇಳ್ತಾನೆ, ನಾನು ಅವಾಗಿಂದ ಅದೇ ಹೇಳ್ತಾ ಇದ್ದೀನಿ ನಿಂಗೆ, ನೀನು ಮಾಡ್ತಿರೋ ಕೆಲಸ ಬಿಟ್ಟು ಇಲ್ಲಿ ಬಂದು ನನ್ನ ಜೊತೆ ಆರಾಮಾಗಿ ಇರು, ಅದೇನ್ ನಿಂಗೆ ಸಿಗುತ್ತೆ, ಆ ಹೆಣಗಳ ಜೊತೆ ಕಾಲ ಕಳೀತಿದೆಯಾ ಅಂತ ದಾದುಬಾ ಹೇಳ್ತಾನೆ. ಆಗ ಅನಂತ್ಗೆ ಕೋಪ ಬಂದು ಕಾಲ್ ಕಟ್ ಮಾಡ್ತಾನೆ. ಅಲ್ಲಿ ದಾದುಬಾ ಇನ್ನೊಬ್ಬ ಬೇರೆ ವ್ಯಕ್ತಿಗೆ ಕಾಲ್ ಮಾಡಿ ಹೇಳ್ತಾನೆ, ಅನಂತ್ಗೆ ಮತ್ತೆ ಅದೇ ರೀತಿ ಕನಸು ಬೀಳ್ತಿವೆ, ಅವನು ಚಿಕ್ಕೋನಿರುವಾಗ ಇದೇ ರೀತಿ ಬೀಳ್ತಿದ್ವು ಅಂತ ಮಾತಾಡ್ತಾರೆ. ಇಲ್ಲಿ ಮತ್ತೆ ಅನಂತ್ನ ನಮ್ಗೆ ತೋರಿಸ್ತಾರೆ. ಆತ ಕೆಲ್ಸಕ್ಕೆ ಹೋಗಲು ರೆಡಿ ಆಗ್ತಾನೆ. ತನ್ನ ಅಮ್ಮನ ಫೋಟೋ ಮುಂದೆ ನಿಂತು ಯೋಚನೆ ಮಾಡ್ತಿದ್ದ. ಈ ಫೋಟೋದಲ್ಲಿರೋ ಮಹಿಳೆ ಅನಂತ್ನ ತಾಯಿ. ಇವರಿಗೆ ಎಲ್ಲರೂ ಅಕ್ಕ ಅಂತ ಕರಿತಾ ಇದ್ರು. ಅಲ್ಲಿಂದ ಅನಂತ್ ಕೆಲ್ಸಕ್ಕೆ ಬಂದಿರ್ತಾನೆ. ಅಲ್ಲಿ ಅನಂತ್ ಜೊತೆ ಇರೋ ಒಬ್ಬ ವ್ಯಕ್ತಿ ಹೇಳ್ತಾನೆ, ನಮ್ಮ ಪರಿಚಯದ ಒಬ್ಬ ಹುಡುಗನಿಗೆ ಸುಮಾರು ದಿನದಿಂದ ಆರೋಗ್ಯ ಸರಿ ಇಲ್ಲ, ನನಗೆ ಏನೋ ಬೇರೆನೇ ಇರಬಹುದು ಅಂತ ಅನ್ನಿಸ್ತಾ ಇದೆ, ಸ್ವಲ್ಪ ನೀನು ನೋಡು ಅಂತ ಅನಂತ್ಗೆ ಹೇಳ್ತಾನೆ. ಆಗ ಅನಂತ್ ಹೇಳ್ತಾನೆ, ಇಲ್ಲ, ಇದೆಲ್ಲ ನಾನು ಬಿಟ್ಟು ಸುಮಾರು ದಿನಗಳಾಗಿದೆ, ಇವಾಗ ನಾನು ಇದೆಲ್ಲ ಮಾಡಲ್ಲ ಅಂತಾನೆ. ಅಂದ್ರೆ ಅನಂತ್ ಮೊದಲು ದೆವ್ವ ಓಡಿಸೋ ಕೆಲಸನೂ ಮಾಡ್ತಿದ್ದ, ಆದ್ರೆ ಈಗ ಬಿಟ್ಟಿದ್ದ ಅಷ್ಟೇ. ಅಷ್ಟರಲ್ಲಿ ಅನಂತ್ಗೆ ಒಂದು ಕಾಲ್ ಬರುತ್ತೆ. ಆ ಕಡೆಯಿಂದ ಮಾತಾಡ್ತಾರೆ, ನನ್ನ ಹೆಸರು ಶಾಂತಾರಾಮ್, ನಿನ್ನ ಪರಿಚಯ ನನಗಿದೆ, ಆದ್ರೆ ನಾನು ಯಾರು ಅಂತ ನಿಂಗೆ ಗೊತ್ತಿಲ್ಲ, ನಿನ್ನಮ್ಮನ ಒಂದು ನೆನಪು ನನ್ನ ಬಳಿ ಇದೆ ಅಂತ ಹೇಳಿ ತಮ್ಮ ಮನೆ ಅಡ್ರೆಸ್ ಹೇಳಿ ಕಾಲ್ ಕಟ್ ಮಾಡ್ತಾರೆ. ಆಗ ಅನಂತ್ ಒಂದು ಕ್ಷಣನೂ ಯೋಚನೆ ಮಾಡದೆ ಶಾಂತಾರಾಮ್ ಮನೆಗೆ ಬಂದಿದ್ದ. ಇಲ್ಲಿ ಶಾಂತಾರಾಮ್ ಒಂದು ಬೆಡ್ ಮೇಲೆ ಮಲಗಿದ್ದ, ತುಂಬಾ ಅನಾರೋಗ್ಯ ಸ್ಥಿತಿಯಲ್ಲಿದ್ದ. ಆಗ ಶಾಂತಾರಾಮ್ ಅನಂತ್ಗೆ ಮಾತಾಡ್ತಾನೆ, ಹೇಗಿದೆಯಾ ಅನಂತ್, ದಾದುಬಾ ಹೇಗಿದ್ದಾರೆ, ನೀನು ಚಿಕ್ಕೋನಿದ್ದಾಗ ನಾನಿನ್ನ ನೋಡಿದ್ದು. ಆಗ ಅನಂತ್ಗೆ ಆಶ್ಚರ್ಯವಾಗುತ್ತೆ, ನಿಮಗೆ ನಾನು ಹೇಗೆ ಗೊತ್ತು ಮತ್ತು ದಾದುಬಾನು ಪರಿಚಯ ಇದ್ದಾರಾ ಅಂತ ಪ್ರಶ್ನೆ ಮಾಡ್ತಾನೆ. ಆಗ ಶಾಂತಾರಾಮ್ ಹೇಳ್ತಾನೆ, ಹೌದು, ನಾನು ನಿಮ್ಮಮ್ಮ ಮತ್ತು ದಾದುಬಾ ಒಂದೇ ಗ್ರೂಪ್ನಲ್ಲಿ ಇದ್ವು, ನಾವು ಒಂದೇ ಗುರು ಹತ್ರ ಮಾಂತ್ರಿಕ ವಿದ್ಯೆಯನ್ನು ಕಲಿತಾ ಇದ್ವು ಅಂತ ಹೇಳ್ತಾನೆ. ಆಗ ಅನಂತ್ಗೆ ಗೊತ್ತಾಗುತ್ತೆ ತನ್ನ ಅಮ್ಮನೂ ಮಾಂತ್ರಿಕ ಮಹಿಳೆ ಆಗಿದ್ಲು ಅಂತ. ನೋಡು ಅನಂತ್, ನನ್ನ ಸಮಯ ಈಗ ಬಂದಿದೆ, ನಾನು ಯಾವಾಗ ಬೇಕಾದರೂ ಕಣ್ಮುಚ್ತೀನಿ. ನಿಮ್ಮ ತಾಯಿ ನನಗೆ ಒಂದು ಮುಖ್ಯವಾದ ವಸ್ತು ಕೊಟ್ಟಿದ್ದಾರೆ, ಇಷ್ಟು ವರ್ಷ ನಾನು ಕಾಪಾಡಿದ್ದೀನಿ, ಇನ್ ಮುಂದೆ ಅದು ನಿನ್ ಜವಾಬ್ದಾರಿ ಅಂತ ಹೇಳಿ ಒಂದು ಬಾಕ್ಸ್ನ ಶಾಂತಾರಾಮ್ ಅನಂತ್ಗೆ ಕೊಡ್ತಾರೆ. ಆಗ ಅನಂತ್ ತನ್ನ ತಾಯಿ ಬಗ್ಗೆ ಹೇಳಿ ಅಂತ ಶಾಂತಾರಾಮ್ಗೆ ಕೇಳ್ತಾನೆ. ಆಗ ಶಾಂತಾರಾಮ್ ಹೇಳ್ತಾನೆ, ದಾದುಬಾ ಒಂದು ಹಳ್ಳಿಯಿಂದ ನಮ್ಮ ಮನೆಗೆ ಬಂದಿದ್ರು, ಆಗ ನಿಂಗೆ ತುಂಬಾ ಹುಷಾರಿದ್ದಿಲ್ಲ, ನೀನು ನಾರ್ಮಲ್ ಆಗಿನೂ ಇರಲಿಲ್ಲ, ನಿಂಗೆ ಯಾವುದೇ ನೆನಪು ಸಹ ಇದ್ದಿಲ್ಲ. ನಿಮ್ಮಮ್ಮ ಒಂದು ರೋಡ್ ಆಕ್ಸಿಡೆಂಟ್ನಲ್ಲಿ ತೀರೋದ್ರು ಅಂತ ದಾದುಬಾ ನಂಗೆ ಹೇಳ್ದ. ಆದರೆ ನಂಗೆ ಇದೆಲ್ಲ ಸ್ವಲ್ಪ ವಿಚಿತ್ರನೂ ಅನಿಸ್ತು, ನಿಂಗೆ ಬ್ಲ್ಯಾಕ್ ಮ್ಯಾಜಿಕ್ ಮಾಡಿರ್ಬೋದು ಅಂತಾನೂ ಅನಿಸ್ತು ಅಂತ ಹೇಳ್ತಾನೆ. ಈ ಬಾಕ್ಸ್ ನಂಗೆ ಯಾಕೆ ಕೊಡ್ತಾ ಇದ್ದಾರಾ ಅಂತ ಅನಂತ್ ಕೇಳ್ತಾನೆ. ಆಗ ಶಾಂತಾರಾಮ್ ಹೇಳ್ತಾನೆ, ನಿಮ್ಮಮ್ಮ ಈ ಬಾಕ್ಸಿಂದ ನಿನ್ನ ದೂರ ಇಡಕ್ಕೆ ಯಾವಾಗೂ ಹೇಳ್ತಾ ಇದ್ರು, ಆದ್ರೆ ನಾನು ಹೋದ್ಮೇಲೆ ಈ ಬಾಕ್ಸ್ ನೋಡ್ಕೊಳ್ಳೋರು ಯಾರೂ ಇಲ್ಲ, ಅದಕ್ಕೆ ಇದನ್ನ ನಿಂಗೆ ಒಪ್ಪಿಸ್ತಿದ್ದೀನಿ, ಆದ್ರೆ ಇದನ್ನ ಯಾವತ್ತಿಗೂ ತೆಗೆಯಬೇಡ, ಯಾರಿಗೂ ಕೊಡಬೇಡ ಅಂತ ಶಾಂತಾರಾಮ್ ಅನಂತ್ಗೆ ಹೇಳ್ತಾನೆ. ಆ ಬಾಕ್ಸ್ ತಗೊಂಡು ಅನಂತ್ ನೇರವಾಗಿ ತನ್ನ ಮನೆಗೆ ಬರ್ತಾನೆ. ತುಂಬಾ ಯೋಚನೆ ಮಾಡಿ ಅನಂತ್ ಆ ಬಾಕ್ಸ್ನ ಓಪನ್ ಮಾಡ್ತಾನೆ. ಅದರಲ್ಲಿ ಹಳೆ ಕಾಲದ ಒಂದು ಗ್ರಂಥ ಇರುತ್ತೆ, ಅದನ್ನ ಈತ ಸ್ಪರ್ಶ ಮಾಡ್ತಾನೆ. ಆಗ ಅವನ ಮೈಯೆಲ್ಲ ನಡುಗೋಕೆ ಸ್ಟಾರ್ಟ್ ಆಗುತ್ತೆ, ಲಕ್ವಾ ಹೊಡೆಯೋ ರೀತಿಯಲ್ಲಿ ಫೀಲ್ ಆಗುತ್ತೆ. ಆಗ ಅನಂತ್ ಕಣ್ಣೆದುರು ಒಬ್ಬ ಹುಡುಗ ಕಾಣಿಸ್ತಾನೆ. ಆ ಹುಡುಗ ತುಂಬಾನೇ ನರಳಾಡ್ತಾ ಇದ್ದ, ಒದ್ದಾಡ್ತಾ ಇದ್ದ. ನೋಡ್ತಿದ್ದಂಗೆ ಆ ಹುಡುಗ ಅಲ್ಲೇ ಸತ್ತೋಗ್ತಾನೆ. ಆಗ ಅನಂತ್ ನಾರ್ಮಲ್ ಆಗ್ತಾನೆ. ಅಲ್ಲಿ ಅನಂತ್ಗೆ ಅರ್ಥ ಆಗುತ್ತೆ ಈ ಗ್ರಂಥ ತುಂಬಾ ಭಯಾನಕ ಆಗಿದೆ ಅಂತ. ಇದಾದ್ಮೇಲೆ ಸ್ಟೋರಿ ಫಾಸ್ಟ್ಗೆ ಶಿಫ್ಟ್ ಆಗುತ್ತೆ. ಅಲ್ಲಿ ಅದೇ ಹುಡುಗಿನ ನಮ್ಗೆ ತೋರಿಸ್ತಾರೆ. ಅನಂತ್ ಕನ್ಸಲ್ಲಿ ಬಂದಿರುವ ಹುಡುಗಿ ಇವಳೇನೆ, ಹೆಸರು ಶಮಾ. ಇವಳು ಅಕ್ಕ ಮಗಳಾಗಿದ್ಲು. ಅಕ್ಕ ಅಂದ್ರೆ ಅನಂತ್ನ ತಾಯಿ. ಇವರ ಮನೆ ಮುಂದೆ ಒಂದು ಜೀಪ್ ಬಂದು ನಿಲ್ಲುತ್ತೆ. ಅದರಲ್ಲಿ ಒಂದು ಹುಡುಗಿನ ಕರ್ಕೊಂಡು ಬಂದಿದ್ರು. ಆ ಹುಡುಗಿ ಆರೋಗ್ಯ ಸರಿ ಇಲ್ಲ, ಅವರು ಅಕ್ಕ ಮನೆಗೆ ಇವಳನ್ನ ಕರ್ಕೊಂಡು ಬಂದಿದ್ರು. ಇದೆಲ್ಲ ಆ ಹುಡುಗಿ ಶಮ ಕದ್ದು ನೋಡ್ತಿದ್ಲು. ಆಗ ಅವರು ಒಳಗಡೆ ಕರ್ಕೊಂಡು ಬಂದು ಅಕ್ಕ ರೂಮ್ನಲ್ಲಿ ತಂದು ಕೂರಿಸ್ತಾರೆ. ಆಗ ದಾದುಬಾ ಆ ಹುಡುಗಿ ಕೈಗೆ ಒಂದು ದಾರ ಕಟ್ತಾನೆ, ಹಣೆಗೆ ವಿಭೂತಿ ಹಚ್ತಾನೆ. ಆ ಹುಡುಗಿ ಮೈಯಲ್ಲಿ ದೆವ್ವ ಅಂಟ್ಕೊಂಡಿತ್ತು. ಅಕ್ಕ ದೆವ್ವ ಹತ್ರ ಮಾತಾಡ್ತಾಳೆ, ಈ ಹುಡುಗಿಯನ್ನ ಯಾಕೆ ನೀನು ಹಿಡ್ಕೊಂಡಿದೀಯ? ಆಗ ದೆವ್ವ ಮಾತಾಡುತ್ತೆ, ಈ ಹುಡುಗಿಯ ತಂದೆ ನಾ ನೆಲೆಸಿರುವ ಆಲದ ಮರ ಕಟ್ ಮಾಡಿ ನಾಶ ಮಾಡಿದ್ದಾನೆ. ಅದು ನನ್ನ ಮನೆಯಾಗಿತ್ತು. ನಾನು ಅನೇಕ ವರ್ಷಗಳ ಕಾಲದಿಂದಲೂ ಅಲ್ಲೇ ಇದ್ದೆ. ನನಗೆ ತುಂಬಾ ನಷ್ಟ ಆಗಿದೆ. ನಾನು ಮಾತ್ರ ಬಿಡಲ್ಲ, ಇವರ ವಂಶನ ಸರ್ವನಾಶ ಮಾಡ್ತೀನಿ ಅಂತ ಹೇಳುತ್ತೆ. ಅಂದ್ರೆ ಇದು ಬ್ರಹ್ಮ ರಾಕ್ಷಸ ಆಗಿರುತ್ತೆ. ಆಗ ಅಕ್ಕ ಹೇಳ್ತಾಳೆ, ಈ ಹುಡುಗಿನ ಬಿಟ್ಟು ಬಿಡು, ನಾನಿನ್ನ ಇಲ್ಲಿಂದ ಹೋಗಲು ಬಿಡ್ತೀನಿ ಅಂತ ಹೇಳ್ತಾಳೆ. ಆದರೆ ಅಕ್ಕ ಹೇಳೋ ಮಾತು ಕೇಳೋಕೆ ರೆಡಿ ಇಲ್ಲ ಆ ದೆವ್ವ. ನಾನು ಮಾತ್ರ ಈ ಹುಡುಗಿನ ಬಿಡಲ್ಲ, ಈ ಹುಡುಗಿನ ನಾನು ಖಾಲಿ ದುನಿಯಾಗೆ ಕರ್ಕೊಂಡು ಹೋಗ್ತೀನಿ ಅಂತ ಹೇಳುತ್ತೆ. ಆಗ ಅಕ್ಕ ಹೇಳ್ತಾಳೆ, ಹಾಗಾದ್ರೆ ನಾನು ನಿನ್ನ ಬಂಧಿಸ್ತೀನಿ, ನಿನ್ ಖಾಲಿ ದುನಿಯಾ ಬಗ್ಗೆ ನಂಗೆ ಇನ್ನೂ ಜಾಸ್ತಿ ವಿದ್ಯೆ ತಿಳ್ಕೋಬೇಕು ಅಂತ ಹೇಳ್ತಾಳೆ. ಆಗ ದೆವ್ವ ಹೇಳುತ್ತೆ, ಓ ನೀನು ಅದೇ ಮನುಷ್ಯ ಅಲ್ವಾ, ನಮ್ ಖಾಲಿ ದುನಿಯಾ ಗ್ರಂಥ ಬಾರ್ದೋನ ಕದ್ದಿರೋಳು. ಆದ್ರೆ ಅದರಿಂದ ನೀನು ಏನೂ ಮಾಡಕ್ಕೆ ಆಗಲ್ಲ, ಯಾವತ್ತಿದ್ರೆ ನೀನು ಬಾರ್ದೋ ಗ್ರಂಥದ ಗುಲಾಮ ಆಗಿರ್ಬೇಕು ಅಷ್ಟೇ. ನಮ್ ಖಾಲಿ ದುನಿಯಾನ ನೋಡ್ಬೋದು, ಆದ್ರೆ ಅದನ್ನ ಯೂಸ್ ಮಾಡೋಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿ ಆಗ ಅಕ್ಕ ಎದ್ದು ತನ್ನ ಬಳಿ ಇರೋ ಪವಿತ್ರ ನೀರನ್ನ ಆ ಹುಡುಗಿ ಮೇಲೆ ಹಾಕ್ತಾಳೆ. ಆಗ ಹುಡುಗಿ ಒದ್ದಾಡುತ್ತೆ, ಹಿಂದೆ ಸರಿಯುತ್ತೆ. ಆ ದೆವ್ವ ತುಂಬಾ ಪವರ್ಫುಲ್ ಇತ್ತು, ಆದರೂ ಅಕ್ಕ ಶಕ್ತಿ ಮುಂದೆ ಅದು ಶರಣಾಗುತ್ತೆ ಮತ್ತು ಆ ಹುಡುಗಿ ದೇಹನ ಬಿಡುತ್ತೆ. ಆದ್ರೆ ಅಕ್ಕ ಅದನ್ನು ಹೋಗಲು ಬಿಡಲ್ಲ, ಅದನ್ನ ಬಂಧಿಸಿ ಇಡ್ತಾಳೆ. ಆಗ ದಾದುಬಾ ಹೇಳ್ತಾನೆ, ಈ ರೀತಿ ಆತ್ಮಗಳನ್ನ ಬಂಧಿಸಿ ಇಡಬೇಡ, ಇವು ಯಾವತ್ತಿದ್ರೂ ನಮ್ಗೆ ತೊಂದರೆನೇ ಅಂತಾನೆ. ಆಗ ಅಕ್ಕ ಹೇಳ್ತಾಳೆ, ಈ ಆತ್ಮಕ್ಕೆ ಖಾಲಿ ದುನಿಯಾದ ರಹಸ್ಯ ಗೊತ್ತಿದೆ, ಇದರಿಂದ ನಂಗೆ ಸಹಾಯ ಆಗುತ್ತೆ ಅಂತಾಳೆ. ಆಗ ದಾದುಬಾ ಹೇಳ್ತಾನೆ, ಆದ್ರೆ ಇದರ ಅನುಮತಿ ನಮಗೆ ನಮ್ಮ ಗುರುಗಳು ಕೊಟ್ಟಿಲ್ಲ, ನೀನ್ ಮಾಡ್ತಿರೋದು ಸರಿ ಇಲ್ಲ, ಈ ರೀತಿ ಗುರುಗಳ ಅವಮಾನಿಸ್ತಿದ್ಯಾ ಅಂತ ಹೇಳ್ತಾನೆ. ಆದ್ರೆ ಅಕ್ಕ ಇದೆಲ್ಲ ಕೇಳಕ್ಕೆ ರೆಡಿ ಇಲ್ಲ. ಇದೇ ತರ ಸುಮಾರು ಆತ್ಮಗಳನ್ನ ಬಂಧಿಸಿ ಇಟ್ಟಿದ್ಲು. ಇದಾದ್ಮೇಲೆ ಪ್ರೆಸೆಂಟ್ಗೆ ಸ್ಟೋರಿ ಶಿಫ್ಟ್ ಆಗುತ್ತೆ. ಮತ್ತೆ ಅನಂತ್ನ ನಮ್ಗೆ ತೋರಿಸ್ತಾರೆ. ಆತ ದಾದುಬ ಮನೆಗೆ ಬಂದಿದ್ದ, ಜೊತೆಗೆ ಬಾರ್ದೋ ಬಾಕ್ಸ್ ಕೂಡ ತಂದಿದ್ದ. ಅದನ್ನ ನೋಡಿ ದಾದುಬಾ ಆಶ್ಚರ್ಯ ಆಗ್ತಾನೆ. ಇದು ನಿನ್ನ ಹತ್ರ ಹೇಗೆ ಬಂತು ಅಂತ ಕೇಳ್ತಾನೆ. ನನಗೆ ಇದು ನಿನ್ ಗುರು ಸಹೋದರ ಶಾಂತಾರಾಮ್ ಕೊಟ್ಟಿದ್ದಾರೆ, ಅವರು ನನ್ನ ತಾಯಿ ಬಗ್ಗೆ ಎಲ್ಲ ಹೇಳಿದ್ದಾರೆ, ಆದ್ರೂ ನೀವು ನನ್ನ ಹತ್ರ ಏನೋ ಮುಚ್ಚಿ ಇಡ್ತಾ ಇದ್ದೀರಾ, ಇವಾಗಾದ್ರೂ ಹೇಳಿ ಅಂತ ಅನಂತ್ ದಾದುಬಾಗೆ ಕೇಳ್ತಾನೆ. ಆಗ ದಾದುಬಾ ಕೇಳ್ತಾನೆ, ಸರಿ ಏನ್ ತಿಳ್ಕೊಬೇಕು ನನ್ನಿಂದ ಕೇಳು ಅಂತಾನೆ. ಆಗ ಅನಂತ್, ಎಲ್ಲಾನು ಅಕ್ಕ ಸಾವು ಹೇಗಾಯಿತು, ಈ ಬಾರ್ದೋ ಗ್ರಂಥ ಹಿಂದೆ ಏನಿದೆ ಎಲ್ಲ ನಂಗೆ ಗೊತ್ತಾಗ್ಬೇಕು ಅಂತಾನೆ. ಆಗ ದಾದುಬಾ ಹೇಳ್ತಾನೆ, ಅಕ್ಕಾಗೆ ಇಪ್ಪತ್ತು ವರ್ಷ, ಆಗ ತನ್ನ ಗಂಡನ್ನ ಕಳ್ಕೊಂಡಿದ್ಲು. ಇದೆಲ್ಲವನ್ನ ಮರೆಯೋಕೆ ಅಕ್ಕ ಆಧ್ಯಾತ್ಮಿಕ ಪ್ರಪಂಚಕ್ಕೆ ಪ್ರವೇಶ ಮಾಡ್ತಾಳೆ. ಅದೇ ಟೈಮ್ ಅವಳು ಒಬ್ಬ ಗುರುವನ್ನ ಭೇಟಿ ಆಗ್ತಾಳೆ. ನಮ್ಮ ಇಡೀ ಗುಂಪಿನಲ್ಲಿ ಅಕ್ಕ ತುಂಬಾನೇ ಶಾರ್ಪ್ ಇದ್ಲು. ಇದು ಗುರುತಿಸಿದ ಗುರುಗಳು ಅಕ್ಕಗೆ ಗುಪ್ತ ವಿದ್ಯೆಗಳನ್ನ ಹೇಳಿಕೊಟ್ರು. ಆದ್ರೆ ಅಕ್ಕನ ವಿಚಾರ ಸರಿ ಇರಲಿಲ್ಲ.
ಅಕ್ಕ ಆ ವಿದ್ಯೆನ ದುರುಪಯೋಗ ಮಾಡೋಕೆ ಸ್ಟಾರ್ಟ್ ಮಾಡಿದ್ಲು. ಅಕ್ಕ ಮೊದಲನೇ ವ್ಯಕ್ತಿ ಆಗಿದ್ಲು ಈ ಬಾರ್ದೋ ಪ್ರಪಂಚದ ಗ್ರಂಥ ಸಿದ್ಧಿ ಮಾಡಿದ್ಲು. ಆದ್ರೆ ಇದೇ ಗ್ರಂಥದಿಂದ ಅಕ್ಕನ ಪ್ರಾಣನೂ ಹೋಗಿತ್ತು ಅಂತ ಹೇಳ್ತಾನೆ. ಆದ್ರೆ ಇದು ಬಾರ್ದೋ ಗ್ರಂಥದ ಎರಡನೇ ಭಾಗ ಇದೆ, ಮೊದಲನೇ ಭಾಗ ಎಲ್ಲಿದೆ ಅಂತ ಅಕ್ಕಗೆ ಮಾತ್ರ ಗೊತ್ತು ಅಂತ ಹೇಳ್ತಾನೆ. ಆಗ ಆ ಗ್ರಂಥ ತಗೊಂಡು ಅನಂತ್ ಅಲ್ಲಿಂದ ಹೊರಡ್ತಾನೆ. ಆಗ ದಾದುಬಾ ತಡಿತಾನೆ, ಬೇಡ ಅನಂತ್, ಇದನ್ನ ನಿನ್ನ ಬಳಿ ಇಟ್ಕೋಬೇಡ ಅಂತ ಹೇಳ್ತಾನೆ. ಆಗ ಅನಂತ್ ಸರಿ ಹಾಗಾದ್ರೆ ಇದನ್ನ ನೀವೇ ಇಟ್ಕೊಳ್ಳಿ ಅಂತ ಹೇಳಿ ಅಲ್ಲಿಂದ ಬರ್ತಾನೆ. ಮಾರನೇ ದಿನ ಅನಂತ್ ಕೆಲಸಕ್ಕೆ ಬಂದಿದ್ದ. ಅಲ್ಲಿ ಒಂದು ಡೆಡ್ ಬಾಡಿ ಇತ್ತು. ಅದು ಎಂಟು ವರ್ಷದ ಮಗುದು. ಆಶ್ಚರ್ಯ ಅಂದ್ರೆ ಅದೇ ಹುಡುಗನ್ನ ಅನಂತ್ ಆ ಬಾರ್ದೋ ಗ್ರಂಥ ಹಿಡ್ಕೊಂಡಿದ್ದಾಗ ಈ ಹುಡುಗ ಕಣ್ಣೆದುರು ಬಿದ್ದು ಒದ್ದಾಡಿ ಸತ್ತಿದ್ದ. ಆಗ ಅನಂತ್ಗೆ ತುಂಬಾ ವಿಚಿತ್ರ ಅನ್ಸುತ್ತೆ. ಅನಂತ್ಗೆ ಗೊತ್ತಿತ್ತು ಈ ಆತ್ಮನು ನನ್ನ ಫಾಲೋ ಮಾಡಿ ಮನೆ ತನಕ ಬರುತ್ತೆ, ಹೀಗಾಗಿ ಆತ ವೇಟ್ ಮಾಡ್ತಿದ್ದ. ಆತ ಅನ್ಕೊಂಡಂಗೆ ಆ ಹುಡುಗನ ಆತ್ಮನು ಮನೆವರೆಗೂ ಬಂದಿತ್ತು. ಮತ್ತೆ ಅನಂತ್ ಹೋಮಾನ ರೆಡಿ ಮಾಡ್ತಾನೆ. ತನ್ನ ಶಬರಿ ಮಂತ್ರ ಇಂದ ಆತ್ಮಕ್ಕೆ ಮುಕ್ತಿ ಕೊಡಿಸ್ತಾನೆ. ಆಗ ಆ ಆತ್ಮನು ಅಲ್ಲಿಂದ ಹೋಗುತ್ತೆ. ಇದಾದ್ಮೇಲೆ ಅನಂತ್ ಅಲ್ಲಿಂದ ಸ್ನಾನ ಮಾಡಕ್ಕೆ ಹೋಗ್ತಾನೆ. ಆವಾಗ ಅವನಿಗೆ ಯಾರೋ ಮಾತಾಡ್ತಿರೋ ಶಬ್ದ ಕೇಳಿಸುತ್ತೆ. ನೋಡಿದ್ರೆ ಅದೇ ಹುಡುಗ ಮತ್ತೆ ಬಂದಿದ್ದ. ಆ ಹುಡುಗ ಅನಂತ್ ಹಿಂದೆನೆ ಬೀಳ್ತಾನೆ. ಆದ್ರೆ ಅನಂತ್ ಆ ಹುಡುಗನಿಗೆ ಇಗ್ನೋರ್ ಮಾಡ್ತಾನೆ ಇದ್ದ. ಮಾರನೇ ದಿನ ಅನಂತ್ ಕೆಲ್ಸಕ್ಕೆ ಹೋಗ್ತಾನೆ. ಆ ಹುಡುಗನು ಅನಂತ್ ಹಿಂದೆನೆ ಬಂದಿದ್ದ. ಅನಂತ್ಗೆ ತುಂಬಾ ಕೋಪನೂ ಬರ್ತಾ ಇತ್ತು. ಆದ್ರೂ ಆತ ಸುಮ್ನಿರ್ತಿದ್ದ. ಆ ಹುಡುಗ ಬರೀ ಒಂದೇ ಪ್ರಶ್ನೆ ಕೇಳ್ತಾ ಇದ್ದ, ನಮ್ಮಮ್ಮ ಯಾವಾಗ ಬರ್ತಾರೆ, ನಮ್ಮಮ್ಮ ಯಾವಾಗ ಬರ್ತಾರೆ ಅಂತ. ಆದ್ರೆ ಆ ಹುಡುಗನಿಗೆ ಇನ್ನೂ ಅರ್ಥ ಆಗಿರ್ಲಿಲ್ಲ, ತಾನು ಈಗ ಬದುಕಿಲ್ಲ, ಬರೀ ಆತ್ಮ ಮಾತ್ರ ಇರೋದು ಅಂತ. ಈ ವಿಷಯ ಅನಂತ್ ಆ ಹುಡುಗನಿಗೆ ಹೇಗೆ ಅರ್ಥ ಮಾಡಿಸ್ಬೇಕು ಅಂತಾನೆ ಗೊತ್ತಾಗ್ತಿರ್ಲಿಲ್ಲ. ಇದಾದ್ಮೇಲೆ ಅನಂತ್ ದಾದುಬು ಹತ್ರ ಹೋಗಿ ಹೇಳ್ತಾನೆ, ಒಂದ್ ಹುಡುಗನ ಆತ್ಮ ನನ್ನ ಹಿಂದೆ ಬಿದ್ದಿದೆ, ಯಾವಾಗೂ ಒಂದೇ ಹೇಳ್ತಿರುತ್ತೆ, ನಮ್ಮಮ್ಮ ಹತ್ರ ಹೋಗ್ಬೇಕು ಅಂತ. ನಾನು ಇವನ ಮೇಲೆ ಶಬರಿ ಮಂತ್ರ ಯೂಸ್ ಮಾಡಿದ್ದೀನಿ, ಆದ್ರೂ ಏನೂ ಆಗಿಲ್ಲ. ಆಗ ದಾದುಬಾ ಹೇಳ್ತಾನೆ, ಹಂಗಾದ್ರೆ ಈತನ ಆಸೆಗಳು ತುಂಬಾ ಸ್ಟ್ರಾಂಗ್ ಇರಬೇಕು. ಸಾಮಾನ್ಯವಾಗಿ ಸತ್ತ ಮೇಲೆ ಮನುಷ್ಯನ ದೇಹ ಜೊತೆ ಮೂರಿಂದ ನಾಲ್ಕು ದಿನ ಮಾತ್ರ ಆತ್ಮಗಳಿರ್ತವೆ. ನನ್ನ ಪ್ರಕಾರ ಇದು ಹನ್ನೆರಡು ದಿನ ಆದ್ಮೇಲೆ ಹೋಗುತ್ತೆ ಅಂತ ಹೇಳ್ತಾನೆ. ಆಗ ಅನಂತ್ ಹೇಳ್ತಾನೆ, ಸರಿ ಹಾಗಾದ್ರೆ ಇನ್ನೊಂದು ಸಲ ಶಬರಿ ಮಂತ್ರ ಹೇಳಿ ನೋಡ್ತೀನಿ, ನೋಡೋಣ ಅಂತ ಹೇಳಿ ಅಲ್ಲಿಂದ ಬರ್ತಾನೆ. ಮತ್ತೆ ಅನಂತ್ ಅದೇ ರೀತಿ ಮಾಡ್ತಾನೆ, ಆದರೂ ಅದು ಯೂಸ್ ಆಗಲ್ಲ. ಮತ್ತೆ ಮತ್ತೆ ಆ ಹುಡುಗ ನಮ್ಮಮ್ಮ ಎಲ್ಲಿದ್ದಾರೆ, ನನ್ನ ಇಲ್ಲಿಂದ ಯಾವಾಗ ಕರ್ಕೊಂಡು ಹೋಗ್ತಾರೆ ಅಂತ ಕೇಳ್ತಾನೆ ಇರ್ತಾನೆ. ಆಗ ಅನಂತ್ಗೆ ತನ್ನ ತಾಯಿ ನೆನಪಾಗಿ ಎಮೋಷ್ನಲ್ ಆಗ್ತಾನೆ. ಆಗ ಅನಂತ್ ಹೇಳ್ತಾನೆ, ನಾನು ನಿನ್ ಥರ ಕಳೆದು ಹೋಗಿದ್ದೀನಿ, ಇಲ್ಲಿ ತನಕ ಹೇಗೆ ಬಂದಿದ್ದೀನಿ ಅಂತ ಗೊತ್ತಿಲ್ಲ. ನಂದು ನಿಂದು ಒಂದೇ ಸ್ಟೋರಿ, ಆದರೆ ನೀನು ಯೋಚನೆ ಮಾಡಬೇಡ, ನಿಮ್ಮಮ್ಮ ನಿನ್ನ ಹುಡ್ಕೊಂಡು ಖಂಡಿತ ಬರ್ತಾರೆ ಅಂತ ಹೇಳ್ತಾನೆ. ಇದಾದ್ಮೇಲೆ ಸ್ಟೋರಿ ಫಾಸ್ಟ್ಗೆ ಶಿಫ್ಟ್ ಆಗುತ್ತೆ. ಇಲ್ಲಿ ನಮಗೆ ಗೊತ್ತಾಗುತ್ತೆ ವಾಸ್ತವದಲ್ಲಿ ಅನಂತ್ ಅಕ್ಕ ಮಗ ಅಲ್ವೇ ಅಲ್ಲ, ಅವನೊಬ್ಬ ಅನಾಥ ಹುಡುಗ ಆಗಿದ್ದ.
ದೇವಸ್ಥಾನದಲ್ಲಿ ಮಲಗ್ತಾ ಇದ್ದ. ಅಲ್ಲಿ ಇಲ್ಲಿ ಭಿಕ್ಷೆ ಬೇಡಿ ತಿಂತಾ ಇದ್ದ. ಇದನ್ನ ನೋಡಿದ ಅಕ್ಕ ಈತನಿಗೆ ಅವರ ಮನೆಯಲ್ಲಿ ಇರಕ್ಕೆ ಜಾಗ ಕೊಟ್ಟಿದ್ರು. ಒಂದಿನ ಅಕ್ಕ ಧ್ಯಾನ ಮಾಡ್ತಿದ್ದಾಗ ಆ ಬ್ರಹ್ಮ ರಾಕ್ಷಸದಿಂದ ಗೊತ್ತಾಗುತ್ತೆ ಅಕ್ಕ ಜೀವ ಮುಂದೆ ಅಪಾಯದಲ್ಲಿದೆ. ಆಗ ರಾಕ್ಷಸ ಹೇಳುತ್ತೆ, ಮಾ ಕಾಲಿಯ ಪೂಜೆ ಮಾಡು, ಸರಿ ಹೋಗುತ್ತೆ ಅಂತ ಹೇಳುತ್ತೆ. ಮಾರನೇ ದಿನ ಅಕ್ಕ ಮತ್ತು ದಾದುಬಾ ಹೋಗಲು ರೆಡಿ ಆಗ್ತಾರೆ. ಆಗ ಶಮ ನಾನು ಬರ್ತೀನಿ ಅಂತ ತುಂಬಾ ಹಠ ಮಾಡ್ತಾಳೆ. ಯಾಕಂದ್ರೆ ಆ ದೇವಸ್ಥಾನ ತುಂಬಾ ದೂರ, ಎರಡು ದಿನ ಬೇಕಿತ್ತು ಹೋಗಿ ಬರಲು. ಆಗ ಶಮಾಗೆ ಹೇಗೋ ಸಮಜಾಯಿಸಿ ಅಲ್ಲಿಂದ ಹೋಗ್ತಾಳೆ. ಅದೇ ರಾತ್ರಿ ಮಡಿಕೆಯಿಂದ ಒಂದು ರಾಕ್ಷಸ ಹೊರ ಬರುತ್ತೆ. ಮಲಗಿದ್ದ ಶಮಾಗೆ ಆ ರಾಕ್ಷಸನ ಸೌಂಡ್ ಮಾಡೋದು ಕೇಳಿಸುತ್ತೆ. ಹಾಗೆ ಹುಡುಕುತ್ತಾ ಆ ಹುಡುಗಿ ಅದೇ ರೂಮ್ಗೆ ಹೋಗ್ತಾಳೆ. ಆ ರಾಕ್ಷಸ ಆತ್ಮ ಈ ಹುಡುಗಿನ ನೋಡ್ತಿದ್ದಂಗೆ ಅವಳ ಮೇಲೆ ಅಟ್ಯಾಕ್ ಮಾಡಿ ಅವಳನ್ನ ಸಾಯಿಸುತ್ತದೆ. ದಾದುಬಾ ಮತ್ತು ಅಕ್ಕ ವಾಪಸ್ ಬರ್ತಾರೆ. ನೋಡ್ತಾರೆ ಅನಂತ್ ಒಂದು ಮೂಲೆಯಲ್ಲಿ ಕುಂತು ಅಳ್ತಿದ್ದ, ತುಂಬಾನೇ ಹೆದರಿದ್ದ ಕೂಡ. ಆಮೇಲೆ ಅವರು ಒಳಗೆ ಹೋಗಿ ನೋಡ್ತಾರೆ, ಅಲ್ಲಿ ಶಮ ಡೆಡ್ ಬಾಡಿ ಬಿದ್ದಿತ್ತು. ಆ ಬ್ರಹ್ಮ ರಾಕ್ಷಸ ಸಾಯಿಸಿ ಅಲ್ಲಿಂದ ಓಡಿ ಹೋಗಿತ್ತು. ಅಸಲಿಗೆ ಆ ರಾಕ್ಷಸ ಅಕ್ಕನ ಬೇಕಂತಲೇ ಹೊರಗಡೆ ಕಳಿಸಿತ್ತು. ಇದು ಅದರ ಪ್ಲಾನ್ ಆಗಿತ್ತು. ಇಲ್ಲಿಂದ ಸೀನ್ ಶಿಫ್ಟ್ ಆಗಿ ಪ್ರೆಸೆಂಟ್ಗೆ ಬರುತ್ತೆ. ಇಲ್ಲಿ ಅನಂತ್ ಮತ್ತು ಆ ಹುಡುಗ ಒಂದು ಕಡೆ ನಿಂತು ಮಾತಾಡ್ತಾ ಇದ್ರು. ಅಂದ್ರೆ ಈಗ ಇಬ್ರು ಒಳ್ಳೆ ಫ್ರೆಂಡ್ ಆಗಿದ್ರು. ಆ ಹುಡುಗನಿಂದ ಅನಂತ್ಗೆ ಏನೂ ಪ್ರಾಬ್ಲಮ್ ಇರಲಿಲ್ಲ. ಅನಂತ್ ಮಲಗಿದ್ದಾಗ ಒಂದು ಕನಸು ಬೀಳುತ್ತೆ. ಕನಸಲ್ಲಿ ಆ ಹುಡುಗ ಅನಂತ್ಗೆ ಹೇಳ್ತಾನೆ, ನೀನನ್ನ ಗುರುತಿಸಿಲ್ವಾ ಅಂತ ಹೇಳಿ ತನ್ನ ಹಿಂದೆ ಕರ್ಕೊಂಡು ಮೇಲೆ ಹೋಗ್ತಾನೆ. ಸ್ವಲ್ಪ ಮೇಲೆ ಹೋದಾಗ ಅದೇ ಹುಡುಗಿ ಶಮ ಗೋಡೆ ಮೇಲೆ ಡ್ರಾಯಿಂಗ್ ಬಿಡಿಸ್ತಾ ಇದ್ಲು. ಇನ್ನು ಸ್ವಲ್ಪ ಮೇಲೆ ಹೋದಾಗ ಎರಡು ಕೊಂಬು ಇರೋ ಒಂದು ಬ್ರಹ್ಮ ರಾಕ್ಷಸ ಬಾರ್ದೋ ಗ್ರಂಥ ಹಿಡ್ಕೊಂಡು ನಿಂತಿತ್ತು. ಅಷ್ಟರಲ್ಲಿ ಅನಂತ್ಗೆ ನಿದ್ರೆಯಿಂದ ಎಚ್ಚರ ಆಗ್ತಾನೆ. ಆ ಹುಡುಗ ಇರಲ್ಲ. ಹೊರಗಡೆ ಹೋಗಿ ಎಲ್ಲಾ ಕಡೆಗೂ ಹುಡುಕ್ತಾನೆ, ಆದ್ರೂ ಸಿಗಲ್ಲ. ಅಂದ್ರೆ ದಾದುಬಾ ಹೇಳ್ದಂಗೆ ಆ ಹುಡುಗ ಹನ್ನೆರಡು ದಿನಕ್ಕೆ ತನ್ನ ಲೋಕಕ್ಕೆ ಹೋಗಿರ್ತಾನೆ. ಅನಂತ್ಗೂ ಹಾಗೆ ಅನಿಸುತ್ತೆ. ಇದಾದ್ಮೇಲೆ ದಾದುಬಾ ಬಳಿ ಹೋಗಿ ಹೇಳ್ತಾನೆ, ಆ ಹುಡುಗ ಎಲ್ಲೋ ಹೋಗಿದ್ದಾನೆ. ಆಗ ದಾದುಬಾ ಹೇಳ್ತಾನೆ, ನಾನ್ ನಿಂಗೆ ಹೇಳಿದ್ದೆ ಅಲ್ವಾ ಹನ್ನೆರಡು ದಿನಕ್ಕೆ ಆತ ಹೋಗ್ತಾನೆ ಅಂತ. ಅನಂತ್ ಹೇಳ್ತಾನೆ, ನಂಗೆ ಆ ಹುಡುಗನ ತುಂಬಾ ನೆನಪಾಗ್ತಾ ಇದೆ, ಅವನು ನನ್ನ ನಡುವೆ ಹಳೆ ಸಂಬಂಧ ಇರೋ ಹಾಗೆ ಅನಿಸ್ತಾ ಇದೆ. ಆಗ ದಾದುಬಾ ಅನಂತ್ ಮೇಲೆ ಕೋಪ ಮಾಡ್ಕೋತಾನೆ. ಅಷ್ಟೊಂದು ಎಮೋಷನಲ್ ಆಗೋ ಅವಶ್ಯಕತೆ ಇಲ್ಲ ಅಂತ ಹೇಳಿ ಅವನ್ನ ಬೈತಾನೆ. ಒಂದು ವೇಳೆ ಆತ ಸಿಕ್ಕರೆ ಮಾತಾಡಿಸ್ಬೇಡ ಅಂತಾನೂ ವಾರ್ ಮಾಡ್ತಾನೆ. ಆಗ ಅಲ್ಲಿ ಅನಂತ್ಗೆ ಅರ್ಥ ಆಗುತ್ತೆ, ದಾದುಬಾ ತನ್ನ ಅಮ್ಮನ ಪೂರ್ತಿ ಸ್ಟೋರಿ ಹೇಳಿರಲ್ಲ, ಏನೋ ಮುಚ್ಚಿ ಇಡ್ತಾ ಇದ್ದಾನೆ ಅಂತ ಅನ್ಸುತ್ತೆ. ಇದಾದ್ಮೇಲೆ ಅನಂತ್ ದಾದುಬಾ ಕಣ್ ತಪ್ಪಿಸಿ ಅಲ್ಮಾರಿ ತೆಗಿತಾನೆ. ಅಲ್ಲಿ ಒಂದು ಬಾರ್ದೋ ಬಗ್ಗೆ ಮಾಹಿತಿ ಇರೋ ಹಾಳಿ ಸಿಗುತ್ತೆ. ಆ ಪೇಪರ್ ಕೆಳಗಡೆ ಒಬ್ಬ ಗುರುಗಳ ನೇಮ್ ಕೂಡ ಬರೆದಿರುತ್ತೆ. ಅನಂತ್ ಆ ಗುರುಗಳ ಅಡ್ರೆಸ್ ಹುಡುಕಿ ಅಲ್ಲಿಗೂ ಹೋಗ್ತಾನೆ. ಆ ಗುರುಗಳ ಹತ್ರ ಹೇಳ್ತಾನೆ, ನನಗೆ ವಿಚಿತ್ರವಾದ ಕನಸು ಬೀಳ್ತಿವೆ. ನನ್ನ ಕನಸಲ್ಲಿ ಒಂದು ಚಿಕ್ಕ ಹುಡುಗಿ ಬರುತ್ತೆ, ಒಬ್ಬ ಬ್ರಹ್ಮ ರಾಕ್ಷಸ ಆತನ ಕೈಯಲ್ಲಿ ಬಾರ್ದೋ ಗ್ರಂಥನೂ ಇತ್ತು ಅಂತ ಹೇಳ್ತಾನೆ. ಆದ್ರೆ ನಂಗೆ ಒಂದೇ ಅರ್ಥ ಆಗ್ತಾ ಇಲ್ಲ, ಯಾಕೆ ನನಗೆ ಮಾತ್ರ ಈ ತರ ಕನಸು ಬೀಳ್ತಿವೆ ಅಂತ. ನನ್ನ ಮತ್ತು ಬಾರ್ದೋ ಗ್ರಂಥದ ಮಧ್ಯೆ ಏನಾದ್ರೂ ಸಂಬಂಧ ಇರ್ಬಹುದಾ ಅಂತ ಗುರುಗಳಿಗೆ ಪ್ರಶ್ನೆ ಮಾಡ್ತಾನೆ.
ಆಗ ಗುರುಗಳು ಹೇಳ್ತಾರೆ, ಬಾರ್ದೋ ಖಾಲಿ ದುನಿಯಾದ ಪವರ್ಫುಲ್ ಬುಕ್ ಆಗಿದೆ. ಅದು ಎರಡು ಪಾರ್ಟ್ಗಳಾಗಿತ್ತು. ದುಷ್ಟರ ಕೈಗೆ ಸಿಗಬಾರ್ದು ಅಂತ ಅದನ್ನ ಎರಡು ಬೇರೆ ಬೇರೆ ಕಡೆಗೆ ಇಟ್ಟಿದ್ರು. ಆ ಗ್ರಂಥದ ಮೊದಲನೇ ಪಾರ್ಟ್ ನನ್ನ ಬಳಿಯಲ್ಲೇ ಇಟ್ಟಿದ್ರು. ಮೂವತ್ತೆರಡು ವರ್ಷದವರೆಗೂ ಅದು ಇಲ್ಲಿಯೇ ಇತ್ತು. ಸ್ವಲ್ಪ ವರ್ಷದ ಹಿಂದೆ ರಹಸ್ಯಮಯ ರೀತಿಯಲ್ಲಿ ಕಾಣೆಯಾಗಿದೆ. ಆವಾಗಿಂದ ಅದನ್ನ ಹುಡುಕ್ತಾ ಇದ್ವಿ. ಆದ್ರೆ ಇದರಲ್ಲಿ ನೀನು ನಮಗೆ ಸಹಾಯ ಮಾಡಬೇಕು ಅಂತ ಗುರುಗಳು ಹೇಳ್ತಾರೆ. ನನಗೆ ಗೊತ್ತಿದೆ ಅದು ಕಾಣೆಯೋಗೋದ್ರಲ್ಲಿ ನಿಮ್ಮ ಅಮ್ಮನ ಕೈವಾಡ ಇದೆ. ಇವಾಗ ನಿನ್ನ ತಾಯಿ ನಿನ್ನ ಅಕ್ಕಪಕ್ಕನೇ ಇರ್ಬೋದು, ಮೊದಲನೇ ಭಾಗ ಬಗ್ಗೆ ಹೇಳ್ಬೋದು. ಆಗ ತಕ್ಷಣ ನೀನು ನಮಗೆ ಬಂದು ತಿಳಿಸುವಂತ ಗುರುಗಳು ಹೇಳ್ತಾರೆ. ಸರಿ ಅಂತ ಅಲ್ಲಿಂದ ಅನಂತ್ ಹೋಗ್ತಾನೆ. ಅನಂತ್ ಅಲ್ಲಿಂದ ಹೋದ್ಮೇಲೆ ಆ ಗುರುಗಳು ಕಾಲ್ ಮಾಡಿ ದಾದುಬಾಗೆ ಅನಂತ್ ಬಂದಿರೋ ವಿಷಯ ಹೇಳ್ತಾರೆ. ಅನಂತ್ ಆ ಕನಸಿನ ಬಗ್ಗೆ ಎಲ್ಲಾನು ನಂಗೆ ಹೇಳಿದ್ದಾನೆ. ಬಾರ್ದೋ ಮೊದಲನೇ ಭಾಗನೂ ಆತ ನೋಡಿದ್ದಾನೆ. ಇದೇ ಸರಿಯಾದ ಸಮಯ, ನೀನು ಎರಡನೇ ಭಾಗ ಯೂಸ್ ಮಾಡಿ ಅನಂತ್ ಹಳೆ ನೆನಪೆಲ್ಲ ವಾಪಸ್ಸು ತಗೊಂಡ್ ಬಾ. ಅಕ್ಕ ಅವನಿಗೆ ಕಾಂಟ್ಯಾಕ್ಟ್ ಮಾಡೇ ಮಾಡ್ತಾಳೆ. ಆಗ ನಮಗೆ ಬಾರ್ದೋ ಮೊದಲನೇ ಭಾಗನೂ ಸಿಗುತ್ತೆ ಅಂತ ಗುರುಗಳು ಹೇಳ್ತಾರೆ. ಇದಾದ್ಮೇಲೆ ಮತ್ತೆ ಸ್ಟೋರಿ ಫಾಸ್ಟ್ಗೆ ಶಿಫ್ಟ್ ಆಗುತ್ತೆ. ಮತ್ತೆ ಅದೇ ತೋರಿಸ್ತಾರೆ. ಶಮ ಅಲ್ಲಿ ಸತ್ತಿ ಬಿದ್ದಿದ್ಲು. ಆಗ ಅಕ್ಕ ದಾದುಬಾಗೆ ಹೇಳ್ತಾಳೆ, ಸ್ವಲ್ಪ ಹೊತ್ತು ನನ್ನ ಒಬ್ಬಳನ್ನ ಇಲ್ಲೇ ಬಿಟ್ಟು ಬಿಡು ಅಂತ. ಆಗ ದಾದುಬಾ ಅಲ್ಲಿಂದ ಎದ್ದು ಹೊರಗಡೆ ಬರ್ತಾನೆ. ಮತ್ತೆ ಸೌದೆ ಹೊಡೆಯೋಕೆ ಸ್ಟಾರ್ಟ್ ಮಾಡ್ತಾನೆ. ಇಲ್ಲಿ ಅಕ್ಕ ಪ್ಲಾನ್ ಮಾಡ್ತಾ ಇದ್ಲು, ಬಾರ್ದೋ ವಿದ್ಯೆ ಯೂಸ್ ಮಾಡಿ ಶಮಾನ ಹೇಗಾದ್ರೂ ಜೀವಂತ ಮಾಡಬೇಕು ಅಂತ. ಅಂದ್ರೆ ಶಮ ಆತ್ಮನ ಅನಂತ್ ದೇಹದಲ್ಲಿ ಹಾಕ್ಬೇಕು ಅಂತ ಪ್ಲಾನ್ ಮಾಡ್ತಾ ಇದ್ಲು. ಆದ್ರೆ ಅವಳ ಹತ್ರ ಬಾರ್ದೋ ಮೊದಲನೇ ಭಾಗ ಮಾತ್ರ ಇತ್ತು, ಇನ್ನೊಂದು ಇರಲಿಲ್ಲ. ಅದು ಸ್ವಾಮಿಯ ಆಶ್ರಮದಲ್ಲಿತ್ತು. ಅದಕ್ಕೆ ಅಕ್ಕ ಒಂದ್ ಆತ್ಮನ ಹೊರಗೆ ತಂದು ಆ ಬಾರ್ದೋ ಮೊದಲನೇ ಭಾಗನ ತರಕ್ಕೆ ಹೇಳ್ತಾಳೆ. ಅಕ್ಕ ಹೇಳ್ದಂಗೆ ಅದು ಅಲ್ಲಿಂದ ಕದ್ದು ತಂದು ಅಕ್ಕಗೆ ಕೊಡುತ್ತೆ. ಇದಾದ್ಮೇಲೆ ಅಕ್ಕ ಮಣ್ಣಿಂದು ಗೊಂಬೆ ಮಾಡ್ತಾಳೆ, ಒಂದ್ ಕೋಳಿನ ಬಲಿ ಕೊಡ್ತಾಳೆ, ಒಂದು ಕಂಬಕ್ಕೆ ಶಮಾನ ಕಟ್ಟಿ ಹಾಕ್ತಾಳೆ, ಇನ್ನೊಂದು ಭಾಗ ಅನಂತ್ಗೆ ಕಟ್ಟಿ ಹಾಕ್ತಾಳೆ. ಎರಡೂ ಬಾರ್ದೋ ಗ್ರಂಥ ಮುಂದೆ ಇಟ್ಟು ಅಕ್ಕ ಮಂತ್ರ ಹೇಳಕ್ಕೆ ಸ್ಟಾರ್ಟ್ ಮಾಡ್ತಾಳೆ. ತುಂಬಾ ಬೇಗನೆ ಮಂತ್ರದ ಪ್ರಭಾವ ಬೀರುತ್ತೆ. ಅಲ್ಲಿ ಅನಂತ್ ಒದ್ದಾಡಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಹಾಗೆ ಅಕ್ಕಗೂ ಮೈಯಲ್ಲಿ ಒಂಥರ ಆಗಕ್ಕೆ ಸ್ಟಾರ್ಟ್ ಆಗುತ್ತೆ. ಹೊರಗೆ ದಾದುಬಾ ನೋಡ್ತಾನೆ, ಅಲ್ಲಿದ್ದ ವಾತಾವರಣ ಚೇಂಜ್ ಆಗ್ತಾ ಇದೆ. ನಾಯಿ ಜೋರಾಗಿ ಬೊಗಳ್ತಾ ಇದ್ವು, ಮರದಿಂದ ಕಾಗೆ ಸತ್ತು ಬೀಳುತ್ತೆ. ಆಗ ದಾದುಬಾಗೆ ಅರ್ಥ ಆಗುತ್ತೆ ಒಳಗಡೆ ಏನೋ ನಡೀತಿದೆ. ಆತ ತಡ ಮಾಡದೆ ಒಳಗಡೆ ಓಡಿ ಬರ್ತಾನೆ. ಬಾಗಿಲು ಒಡೆದು ಒಳಗೆ ಬಂದು ನೋಡ್ತಾನೆ. ಅಲ್ಲಿ ಅವನಿಗೆ ತುಂಬಾ ಭಯ ಆಗುತ್ತೆ. ಅಕ್ಕ ಏನ್ ಮಾಡ್ತಾ ಇದ್ಯಾ, ಸ್ಟಾಪ್ ಮಾಡು ಇದು ಅಂತಾನೂ ಹೇಳ್ತಾನೆ. ಆದ್ರೆ ಅಕ್ಕ ಅವನ ಮಾತು ಕಿವಿಗೂ ಹಾಕೋಲ್ಲ. ದಾದುಬಾಗೆ ಅರ್ಥ ಆಗುತ್ತೆ, ಹೇಗಾದ್ರೂ ಮಾಡಿ ಇದನ್ನ ನಾನು ತಡಿಬೇಕು, ಇಲ್ಲ ದೊಡ್ಡ ಪ್ರಾಬ್ಲಮ್ ಆಗುತ್ತೆ ಅಂತ ಆತ ಅಗ್ನಿಕುಂಡದಲ್ಲಿರೋ ಬೆಂಕಿನ ಆರಿಸ್ತಾನೆ. ಇದರ ಪರಿಣಾಮ ಅಕ್ಕ ಅಲ್ಲಿ ತೆಳಗೆ ಬೀಳ್ತಾಳೆ, ಸಾಯೋ ಸ್ಥಿತಿಗೂ ಕೂಡ ಹೋಗಿರ್ತಾಳೆ. ಆಗ ದಾದುಬಾಗ ಹೇಳ್ತಾಳೆ, ನೀನು ತುಂಬಾ ದೊಡ್ಡ ತಪ್ಪು ಮಾಡ್ಬಿಟ್ಟೆ ಅಂತ ಹೇಳ್ತಾಳೆ. ಕೊನೆಗೆ ಅನಂತ ಅಂತ ಹೇಳಿ ಅಕ್ಕ ಪ್ರಾಣ ಬಿಡ್ತಾಳೆ. ಅಲ್ಲಿದ್ದ ಬಾರ್ದೋ ಗ್ರಂಥ ತಗೊಂಡು ಆ ಬ್ರಹ್ಮ ರಾಕ್ಷಸ ಮಾಯವಾಗುತ್ತೆ. ಆಗ ದಾದುಬಾ ನೋಡ್ತಾನೆ, ಅನಂತ್ ಇನ್ನೂ ಉಸಿರಾಡ್ತಿದ್ದ, ಅಂದ್ರೆ ಇನ್ನೂ ಬದುಕಿದ್ದ.
ಆದ್ರೆ ನೆನಪಿನ ಶಕ್ತಿ ಹೋಗಿರುತ್ತೆ. ಮತ್ತೆ ಸ್ಟೋರಿ ಪ್ರೆಸೆಂಟ್ಗೆ ಶಿಫ್ಟ್ ಆಗುತ್ತೆ. ಇಲ್ಲಿ ದಾದುಬಾ ಅನಂತ್ಗೆ ಹೇಳ್ತಾನೆ, ನಿನ್ನ ದೇಹದಲ್ಲಿ ಶಮ ಆತ್ಮ ಇದೆ, ದೇಹ ಮಾತ್ರ ನಿಂದಾಗಿದೆ ಅಷ್ಟೇ, ಅದಕ್ಕೆ ನಿಂಗೆ ಯಾವುದು ನೆನಪಿಲ್ಲ ಅಂತ ಹೇಳ್ತಾನೆ. ಬಾರ್ದೋ ಗ್ರಂಥದಲ್ಲಿ ಎರಡು ಭಾಗ ಇದೆ. ಮೊದಲನೇದು ಸಂಜೀವಿನಿ, ಎರಡನೇದು ಸ್ಮೃತಿ. ಸಂಜೀವಿನಿಯಿಂದ ಒಂದು ಆತ್ಮನ ಇನ್ನೊಂದು ದೇಹಕ್ಕೆ ಹಾಕ್ಬೋದು, ಆದ್ರೆ ಆ ಆತ್ಮಕ್ಕೆ ಹಳೆದೆಲ್ಲ ಯಾವುದು ನೆನಪಿರಲ್ಲ. ಆದ್ರೆ ಬಾರ್ದೋನ ಇನ್ನೊಂದು ಭಾಗ ಸ್ಮೃತಿ ಶ್ಲೋಕದಿಂದ ಆ ಎಲ್ಲ ನೆನಪು ಮರಳಿ ಪಡಿಬಹುದು ಅಂತ ದಾದುಬಾ ಅನಂತ್ಗೆ ಹೇಳ್ತಾನೆ. ಆಗ ಅನಂತ್ ದಾದುಬಾ ಹತ್ರ ರಿಕ್ವೆಸ್ಟ್ ಮಾಡ್ತಾನೆ, ನನ್ನ ಹಳೆ ನೆನಪೆಲ್ಲ ನಂಗೆ ವಾಪಸ್ಸು ಬರೋ ಹಾಗೆ ಮಾಡಿ ಅಂತ ಬೇಡ್ಕೋತಾನೆ. ಆಗ ದಾದುಬಾ ಕೂಡ ಒಪ್ಕೋತಾನೆ. ಅದೇ ರೀತಿ ಅನಂತ್ಗೆ ಒಂದು ಕಂಬಕ್ಕೆ ಕಟ್ಟಿ ಹಾಕ್ತಾನೆ. ಅವನ ಮೇಲೆ ಬಾರ್ದೋದ ಸ್ಮೃತಿ ಲೋಕ ಓದ್ತಾನೆ. ಇದಾದ ಬಳಿಕ ಅನಂತ್ ವಿಚಿತ್ರವಾಗಿ ವರ್ತನೆ ಮಾಡ್ತಾನೆ. ಈಗ ಅನಂತ್ ಪೂರ್ತಿಯಾಗಿ ಅಕ್ಕ ಆಗಿ ಬದಲಾಗಿದ್ಲು. ಅಂದ್ರೆ ಇಲ್ಲಿ ತನಕ ಅನಂತ್ ಬಾಡಿಲಿ ಶಮ ಆತ್ಮ ಇರಲಿಲ್ಲ, ಬದಲಿಗೆ ಅಕ್ಕ ಆತ್ಮ ಶಿಫ್ಟ್ ಆಗಿತ್ತು. ಆಗ ಅಕ್ಕ ದಾದುಬಾಗ ಹೇಳ್ತಾಳೆ, ನೀನ್ ತುಂಬಾ ದೊಡ್ಡ ತಪ್ಪು ಮಾಡಿದ್ಯಾ, ಆವತ್ತು ನನ್ನ ಬಾರ್ದೋ ಕ್ರಿಯನ ನಷ್ಟ ಮಾಡಿದ್ಯಾ, ಪರವಾಗಿಲ್ಲ ನಾಯಿಗ ಬಂದಿದ್ದೀನಲ್ಲ, ಎಲ್ಲ ಸರಿ ಮಾಡ್ತೀನಿ ಅಂತ ಅಕ್ಕ ಹೇಳ್ತಾಳೆ. ಬಾರ್ದೋ ಗ್ರಂಥದ ಮೊದಲನೇ ಭಾಗ ಬಗ್ಗೆ ನೀನು ಯೋಚನೆ ಮಾಡಬೇಡ, ಅದು ನನ್ನ ಬಳಿ ಸುರಕ್ಷಿತವಾಗಿದೆ ಅಂತ ಹೇಳಿ ಅಲ್ಲಿಂದ ಅಕ್ಕ ಹೋಗ್ತಾಳೆ. ಅಲ್ಲಿ ದಾದುಬಾಗೆ ಶಾಕ್ ಆಗುತ್ತೆ. ಆವಾಗ ಅವನಿಗೆ ಪೂರ್ತಿ ಸ್ಟೋರಿ ಅರ್ಥ ಆಗುತ್ತೆ, ಇದೆಲ್ಲ ಅಕ್ಕ ಬೇಕಂತಲೇ ಮಾಡಿರೋದು ಅಂತ. ಆ ಚಿಕ್ಕ ಹುಡುಗ ಆತ ಬೇರೆ ಯಾರೂ ಅಲ್ಲ, ಅಸಲಿಗೆ ಶಮ ಮರುಜನ್ಮ ಪಡ್ಕೊಂಡಿದ್ಲು. ಇದಾದ್ಮೇಲೆ ಅಕ್ಕ ಒಬ್ಬ ಮಹಿಳೆ ಮತ್ತು ಚಿಕ್ಕ ಹುಡುಗನ್ನ ಕರ್ಕೊಂಡು ಬರ್ತಾಳೆ. ಅವರ ಮೇಲೆ ಬಾರ್ದೋ ಮಂತ್ರ ಹೇಳಿ ಆ ಮಹಿಳೆಯ ದೇಹದಲ್ಲಿ ಅಕ್ಕ ಹೋಗ್ತಾಳೆ, ಆ ಹುಡುಗನ ದೇಹದಲ್ಲಿ ಶಮ ಹೋಗ್ತಾಳೆ. ಇಲ್ಲಿ ಅನಂತ್ನ ದೇಹನ ನಮ್ಗೆ ತೋರಿಸ್ತಾರೆ. ಇದರೊಂದಿಗೆ ಈ ಮೂವಿ ಕೂಡ ಎಂಡ್ ಆಗುತ್ತೆ. ವೀಕ್ಷಕರೇ, ಈ ಮೂವಿ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿ, ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದು ಕೂಡ ಮರಿಬೇಡಿ. ಸಿಗೋಣ ಇನ್ನೊಂದು ಹೊಸ ಮೂವಿಯೊಂದಿಗೆ, ಅಲ್ಲಿವರೆಗೂ ನಮಸ್ಕಾರ.